ಫಾರುಕ್ನವರು ನಿಯಮ ಎಪ್ಪತ್ತೆರಡರಡಿ ಇದನ್ನು ಈ ವಿಷಯವನ್ನು ಚರ್ಚೆಗೆ ತಂದಿದ್ದಾರೆ.
ಭಾರತಿ ಶೆಟ್ಟರು ಅಂತ
ನಾನು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಮಾತಾಡ್ಲಿ ಬಿಡಿ. ಅವ್ರು ಸೌತ್ ಕೆನರಾದವರು, ಅವ್ರಿಗೆ
ಸಭಾಪತಿಗಳೇ, ಇವತ್ತು ತುಳು ಭಾಷೆ ಅನ್ನುವಂಥದ್ದು ಇದು ಕೇವಲ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಗೆ ಮಾತ್ರ ಸೀಮಿತ ಆದ್ದಲ್ಲ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮತ್ತು ನಮ್ಮ ಕಾಸರಗೋಡು ಜಿಲ್ಲೆ, ಕಾಸರಗೋಡು ಜಿಲ್ಲೆಯ ಅರ್ಧ ಭಾಗ ಕೂಡ ತುಳು.
ಸಭಾಧ್ಯಕ್ಷರೇ, ಸಾರಿ, ಒಂದು ನಿಮಿಷ. ಇರು, ತುಳುವಲ್ಲಿ ಮಾತಾಡ್ಬೋದು ಅವರು, ಮಾತಾಡಿ ಮಾತಾಡ್ಲಿ.
ತುಳುವಲ್ಲಿ ಮಾ ತುಳುವಲ್ಲಿ ಮಾತಾಡ್ಬೋದು, ಅದು ಯಾರಿಗೂ ಅರ್ಥ ಆಗುದಿಲ್ಲ. ತುಳುವಲ್ಲಿ ಮಾತಾಡಿದ್ರೆ ಹೌದು ಅರ್ಥ ಆಗುದಿಲ್ಲ,
ಸಭಾಪತಿಗಳೇ, ಅವ್ರೇನೋ ತುಳು ಸೇರಿದವರು, ಈ ಮಂಗಳೂರು ಉಡುಪಿ ಮಂದಿ ಸೇರಿದ್ರೆ ತುಳು ತುಳು ಮಾತಾಡಕ್ ಸ್ಟಾರ್ಟ್ ಮಾಡ್ಬಿಡ್ತಾರ.
ಅದನ್ನು ಹೇಳ್ತಾರೆ ಸರ್.
ಬಟ್ ನಾನು ನನ್ನ ಪರಿಸ್ಥಿತಿನೂ ಸ್ವಲ್ಪ ನೋಡಿ.
ಹೋಗಲ್ಲ. ಹೇ
ನಾನು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವ, ಕನ್ನಡವನ್ನು ಬಿಟ್ಟು
ಬರ್ಕೊಳ್ಳುವವರಿಗೆ ಕಷ್ಟ ಆಗ್ಬೋದು.
ಅತ್ತು
ಕಾಸರಗೋಡು
ಬೇರೆ ಭಾಷೆ ಬರಗಲ್ಲ ನನಗ.
ಹರೀಶಣ್ಣ ಈರ್ ಪಾತರಿಂದ
ಆ
ಅದು ಈರ್ಲೆಲ್ಲ ತುಳು
ಅವ್ರ ರೆಕಾರ್ಡ್ ಪೋ
ಆ
ಮಾತಾಡೋಲ್ಲಿ
ಅತ್ತತ್ತು
ಅಲ್ಲಲ್ಲ,
ಈರೆಗೆ ಅರ್ಥ
ಅವು
ಅದಕ್ಕೆ ಅದಕ್ಕೆ
ಆಗ್ಬಿಡು.
ಕೇಂದೆ ಅವು ರೆಕಾರ್ಡ್ ಪೋಪುಜಿ ಈರ್ ಪಾತರ್ನ ತ್ರೀ ಒಂದು
ಅವೇ ರೆಕಾರ್ಡ್ ಹೋಗುಜಿ
ಅತ್ತತ್ತೆ ಸರ್,
ಗೊತ್ತಾಪುಡತ್ತೆ ಮಾತಾರ್ಲ
ಮಾನ್ಯ ಸಭಾಪತಿಗಳೇ,
ಒಂಜಿ ಪನ್ಪೆ
ಪಾತರ್ನ ರೆಕಾರ್ಡ್ ಪೋಪುಜಿ
ಅಲ್ಲಲ್ಲ
ಎಂಕ್ಲೆ
ಐಕೆ ಎತ್ತಲೆ
ಸಭಾಪತಿಗಳೇ,
ಅತ್ತತ್ತೆ
ಹರೀಶಣ್ಣ ಹರೀಶಣ್ಣ
ಇರು ಬಿಡ್ತಿನ ವಿಚಾರ
ನೀವು ಅವ್ರಿಗೆ ತುಳು ಮಾತಾಡಕ್ ಬಿಟ್ರೆ ಬಟ್ ನನಗ ಅರ್ಥ ಆಗಲ್ಲ.
ಒಂದ್ ಒಂದೇ ಒಂದೇ ಸೆಕೆಂಡ್ ಒಂದೇ ಸೆಕೆಂಡ್.
ಮತ್ತೆ ಯಾರನ್ನ ಬೇರೆದವ್ರನ್ನ ಕರ್ಕೊಂಬರ್ಬೇಕಾಗತ್ತೆ ನನಗ.
ಅದೇ ಹೇಳ್ತಾ ಇದ್ದೀನಿ. ಈಗ ಇದು
ಆ
ಇಲ್ಲ, ಸಮಸ್ಯೆ ಇಲ್ಲ,
ಇದು
ತುಳುವಿಂದ ಕನ್ನಡಕ್ಕೆ
ಕನ್ನಡದ ಕನ್ನಡದಲ್ಲೇ ಹೇಳ್ತೇನೆ
ನೋಡಿ ಅಲ್ಲ
ಭಾಷಾಂತರ ಮಾಡಕ್ ನನಗೊಬ್ಬರು ಬೇಕಾಗತ್ತ.
ಯಾನ್
ಅಧ್ಯಕ್ಷರೇ, ಅಲ್ಲ
ಆ
ಒಂಜಿ ಮಾನ್ಯ ಮಾನ್ಯ ಅಧ್ಯಕ್ಷ, ಒಂಜಿ ಪನ್ಪಿನ ಗೆಂಡ್ಲೆ ಒಂಜಿ ಪನ್ಪಿನ ಗೆಂಡ್ಲೆ ಮೇರೆ ನಮ್ಮ ಉಸ್ತುವಾರಿ ಸಚಿವರು ಲೇರು ಬರೀ ಟಾರ್ ಬೋರ್ಡ್ ಎಕ್ಸ್ಪೆಕ್ಟ್ ಕೊರ್ಪೇರು ಮೇರೆ ಗುಂಡ್ರಾಯರು
ಮಂತ್ರಿಗಳು, ಇದು
ಅಲ್ಲ, ಗುಂಡೂರಾವ್ರು ಉತ್ತರ ಹೇಳ್ತಾರಂದ್ರೆ ಹೇಳಿ, ನಂದೇನಿಲ್ಲ.
ದಿನೇಶ್ ಗುಂಡ್ರಾಯರು ಆರೆ ಆರೆ ಇನ್ಚಾರ್ಜ್ ಮಿನಿಸ್ಟರ್ ಅಂತ ಆರೆಗೆ ತುಳು ಬರ್ಕೊಂಡು ಇಲ್ಲ ತಾವು ಟ್ರಾನ್ಸ್ಲೇಟ್ ಮಾಡಿ ಕೊಡಿ ಅಂತ ಹೇಳ್ತಾ ಇರೋದು.
ತುಳು ನೀವು ಭಾಷೆ ಮಾಡೋದು ನೀವೇ
ಮಾನ್ಯ ಹರೀಶ್
ಮಾತಾಡ್ಲೆ ಮತ್ತೆ ಗಮನ ಗಮನ ಸೆಳೆಯುವ ಸೂಚನೆಗಳು ರೆಕಾರ್ಡ್ಗಳಿಗೆ ಹೋಗೋದಿಲ್ಲ. ಅದಕ್ಕೆ ಸ್ವಲ್ಪ ಇದ್ದದನ್ನ ಇವ್ರಿಗೆ ಮನವರಿಕೆ ಮಾಡೋದಕ್ಕೆ ನೀವು ಮಂಗಳೂರಿನವರು ಅಂತ ಅವಕಾಶ
ಸರ್.
ಅಷ್ಟು ಚುಟುಕ ಒಂದೆರಡು ನಿಮಿಷ.
ಅಷ್ಟೇ. ಬರ್ತಕ್ಕ ಇರ್ಲಾತೆ ಮುಲ್ ರೆಕಾರ್ಡ್ ಪೋಪುಜಿ ಅವು.
ಮಾನ್ಯ ಸಭಾಪತಿ ಮಾನ್ಯ ಸಭಾಪತಿಗಳೇ, ಅಣ್ಣ ಒಂದೇ ಒಂದೇ ನಿಮಿಷ ತಗೊಳ್ಳಿ. ಆ, ನಮ್ಮ ಸಚಿವರು ಹೇಳಿದ್ರು ಕನ್ನಡದಲ್ಲಿ ಮಾತ್ರ ನಂಗೆ ಅರ್ಥ ಆಗೋದು. ಬಹಳ ಸಂತೋಷ, ಇವತ್ತಿನಿಂದ ಕನ್ನಡ ಕಡ್ಡಾಯ ಆಗ್ತಾ ಇದೆ. ಇದೊಂದು ವಿಶೇಷ ಸಂದರ್ಭ. ಬಗೆ ಬಗೆಯ ಕನ್ನಡ, ಎಷ್ಟೊಂದು ಕನ್ನಡ, ಕನ್ನಡದಲ್ಲಿ ಎಷ್ಟೊಂದು ಕನ್ನಡ. ಮುಂದಿನ ದಿನಗಳಲ್ಲಿ ಉತ್ತರ ಭಾಗದ ಗದಗಿನ ಕನ್ನಡ, ಹುಬ್ಬಳ್ಳಿ ಕನ್ನಡ, ಧಾರವಾಡ ಕನ್ನಡ, ಅದರ ಸೊಬಗೆ ಸೊಬಗು. ಮಾನ್ಯ ಸಭಾಪತಿಗಳು, ಇಂಥ ಸೂಕ್ಷ್ಮತೆ ಕಡೆಗೆ ಗಮನ ಹರ್ಸಕ್ ಇದೊಂದು ಪ್ರೇರಣಾ ಆ, ಚರ್ಚೆ ಅಂತ ನಾನು ಅನ್ಕೊಂಡಿದ್ದೇನೆ. ಹಾಗಾಗಿ ನಿಮ್ಮ ಸೊಬಗಿನ ಕನ್ನಡದಲ್ಲೇ ಉತ್ತರವನ್ನು ಕೊಡಿ ನಂತರ.
ಸಭಾಪತಿಗಳೇ, ತುಳು ತುಳು ಭಾಷೆ ಅರ್ಧ ಕಾಸರಗೋಡು ಜಿಲ್ಲೆಯಲ್ಲಿದೆ.